Chikkaballapur ವಿಧಾನಸಭಾ ಕ್ಷೇತ್ರದ ವಿವಿಧೆಡೆಗಳಲ್ಲಿ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಅವರು ಬಡವರಿಗೆ ಹೊದಿಕೆಗಳು ಮತ್ತು ಶಾಲಾ ಬ್ಯಾಗ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಜನರಿಗೆ ತಮ್ಮ ಕೈಲಾದಷ್ಟು ಸಹಾಯ ಸೇವೆಗಳನ್ನು ಮಾಡುತ್ತೇನೆ ಎಂದು ತಿಳಿಸಿದರು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ಇಂಗಿತವನ್ನು ವ್ಯಕ್ತಪಡಿಸಿದ ಅವರು, ಜನರ ಆಶೀರ್ವಾದದೊಂದಿಗೆ ಅಧಿಕಾರ ಸಿಕ್ಕರೆ ಯಲಹಂಕ ಕ್ಷೇತ್ರದಂತೆ ಚಿಕ್ಕಬಳ್ಳಾಪುರವನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಹೇಳಿದರು. ನನಗೆ ವ್ಯವಹಾರ ಮಾಡುವುದು ಗೊತ್ತು, ಹಣ ಸಂಪಾದಿಸುವುದು ಗೊತ್ತು ಮತ್ತು ಆ ಹಣವನ್ನು ಜನರಿಗೆ ಹಂಚುವ ಹೃದಯವಂತಿಕೆಯೂ ಇದೆ ಎಂದು ಅವರು ವಿವರಿಸಿದರು. ಚಿಕ್ಕಬಳ್ಳಾಪುರ ಜನತೆಗೆ ಆರ್ಥಿಕವಾಗಿ ಸಹಾಯ ಮಾಡುವ ಉದ್ದೇಶವಿದ್ದು, ಅಧಿಕಾರದಲ್ಲಿ ಇರಲಿ ಅಥವಾ ಇಲ್ಲದಿರಲಿ ಜನರೊಂದಿಗೆ ಸದಾ ಇರುವುದಾಗಿ ಭರವಸೆ ನೀಡಿದರು. ಸಂದೀಪ್ ರೆಡ್ಡಿ ಅವರ ಈ ಕಾರ್ಯಗಳಿಂದ ಪ್ರೇರಿತರಾದ ಯುವ ಸಮೂಹವು ಈಗಾಗಲೇ ಕೆಲವು ಕಡೆಗಳಲ್ಲಿ ಬಡವರಿಗಾಗಿ ಉಚಿತವಾಗಿ ಮನೆಗಳನ್ನು ನಿರ್ಮಿಸುತ್ತಿದ್ದಾರೆ. ಇಂತಹ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡಬೇಕೆಂದು ಅವರು ಆಶಯ ವ್ಯಕ್ತಪಡಿಸಿದರು.
ದಯವಿಟ್ಟು ನಾನೀಗ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ತಕ್ಷಣವೇ ಅಲ್ಲೊಬ್ಬ ವೈದ್ಯಾಧಿಕಾರಿಯನ್ನ ನೇಮಿಸುವಂತಹ, ಮಹಿಳಾ ವೈದ್ಯಾಧಿಕಾರಿಯನ್ನ ನೇಮಿಸುವಂತಹ ಪರ್ಮನೆಂಟ್ ಆಗಿರುವಂತಹ ಕೆಲಸವನ್ನ ತಾವು ಜಿಲ್ಲಾಡಳಿತ, ತಾಲೂಕಾಡಳಿತ, ಶಾಸಕರು ಮಾಡ್ತೀರಾ ಅಂತ ಈ ಮುಖಾಂತರ ಕೇಳ್ಕೊಂತಾ ಇದ್ದೀನಿ. ಆಗಿಲ್ಲ ಅಂತಂದ್ರೆ ಅದರ ಪರಿಣಾಮ ಬೇರೆ ಆಗುತ್ತೆ, ಹೋರಾಟ ಬೇರೆ ಇರುತ್ತೆ. ಸಂದೀಪ್ ರೆಡ್ಡಿ ಯಾರನ್ನೂ ದ್ವೇಷಿಸೋಲ್ಲ.
ಸಂಸದ ಸುಧಾಕರ್ ಅವರು ದೇಶಕ್ಕೆ ಬೇಕಾಗುತ್ತೆ, ಸಂದೀಪ್ ಅಂತ ಯುವಕರನ್ನ ಬೆಳೆಸುವಂತ ಕೆಲಸ ಮಾಡೋಣ ಅಂತ ಹೇಳಿದ್ರು ಬಿಟ್ರೆ ಸಂದೀಪೇ ಆಗ್ಬಿಡ್ಬೇಕು ಅಂತಾನು ಏನಿಲ್ಲ. ಅವ್ರು ಹೇಳಿದ್ದಂತ ಮಾತುಗಳಲ್ಲಿ ನಾವು ಕೇಳಿದ್ವಿ, ಏನಂದ್ರೆ ಹೈಕಮಾಂಡ್ ಇದೆ, ಇಲ್ಲಿ ಜನಗಳ ನಾಡಿ ಮಿಡಿತ ಅರ್ಥ ಮಾಡ್ಕೊಂತಾರೆ, ಈ ರೀತಿ ಎಲ್ಲ ಕೆಲಸಗಳಾದ್ಮೇಲೆ ಯಾರಿಗೋ ಒಬ್ಬರಿಗೆ ಟಿಕೆಟ್ ಕೊಡುವಂತ ಕೆಲಸ ಆಗುತ್ತೆ. ಆ ರೀತಿಯ ಮಾತನ್ನು ಹೇಳಿದ್ರು ಬಿಟ್ರೆ ಅವ್ರು ಅಲ್ಲಿಗೆ ಇವ್ರು ಇಲ್ಲಿಗೆ ಅಂತ ಹೇಳ್ಬಿಟ್ಟು ಕಡಾಖಂಡಿತವಾಗಿ ಏನ್ ಹೇಳಿಲ್ಲ. ಒಂದು ಮಾತಂತೂ ಹೇಳಿದ್ದೇನೆಂದ್ರೆ ಸಂಸದರಾಗಿ ಅಲ್ಲಿ ಹೋಗಿದ್ದಾರೆ, ಮತ್ತೆ ಮತ್ತೆ ಇಲ್ಲಿ ಬರೋದಕ್ಕಿಂತ ಅವರು ಅಲ್ಲಿ ಸೇವೆ ಮುಂದುವರಿಸಲಿ ಅನ್ನೋದು ಅವರ ಒಂದು ಉದ್ದೇಶ.
ನೀವು ಕೂಡ ರಾಜಕಾರಣಕ್ಕೆ ಬರುವಂತಹ ಅಭಿಲಾಷೆಯನ್ನ
ಮಾಡ್ತಾ ಇದ್ದೆ, ನಂಗೆ ಅರ್ಥ ಆಗ್ತಾ ಇಲ್ಲ ಯಾಕೆ. ಮತ್ತೆ ಯಾವ್ದಾದ್ರು ಒಂದು ಪಕ್ಷ ಅಂತಂದ್ರೆ ಆಂತರಿಕವಾದ ಒಂದು ಸ್ಪರ್ಧೆ ಇದ್ದೇ ಇರುತ್ತಲ್ಲ, ಎಲ್ಲ ಪಕ್ಷಗಳಲ್ಲೂ ಇರುತ್ತೆ. ಈಗ ಏನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಸಿಟ್ಟಿಂಗ್ MLA ಇದ್ದಾರೆ. ಸಿಟ್ಟಿಂಗ್ MLAಗೆ ಟಿಕೆಟ್ ಕೊಡ್ಬೇಕು ಅಂತ ಯಾವುದೋ ಒಂದು ಲಿಖಿತ ಶಾಸನ ಏನಿಲ್ವಲ್ಲ, ಆ ಪಕ್ಷದಲ್ಲಿ ಇನ್ನೊಂದಷ್ಟು ಜನ ಪ್ರಯತ್ನ.
ನಿರಾಶ್ರಿತರನ್ನ ಒಂದು ಪರಿಪೂರ್ಣವಾದಂತಹ ಕಾರ್ಯಕ್ರಮದ ಮೆರುಗನ್ನು ತಂದಿರತಕ್ಕಂತ ಯಲಹಂಕ ವಿಧಾನ.